ಯಾಕೆ, ನಾನು ಯಾರು ಅಂತ ಗೊತ್ತಾಗಿಲ್ವಾ ನಿಂಗೆ?
ನಾವಿಬ್ರು ಭೇಟಿಯಾಗಿ ಎಷ್ಟು ವರ್ಷ ಆಯ್ತು, ದಿಢೀರಂತ ನೋಡಿದ್ದು. ಬಾ ಒಳಗ್ ಬಾ. ಏನಾಯ್ತು, ಒಂದ್ ಫೋನ್ ಕೂಡ ಮಾಡ್ದೆ ದಿಢೀರಂತ ವಿಸಿಟ್ ಮಾಡಿದ್ಯಾ?
ಅದೇ ಈ ಮೀರಾ ಸ್ಟೈಲ್. ಯಾರೂ ಎಕ್ಸ್ಪೆಕ್ಟ್ ಮಾಡ್ದಿರೋ ಟೈಮಲ್ಲಿ ಅವ್ರ ಮನೆಗೆ ಹೋಗೋದೇ ನನ್ ವಿಶೇಷ. ಅದ್ರಲ್ಲಿ ಒಂದ್ ಥ್ರಿಲ್ ಇರುತ್ತಲ್ವಾ?
ಹ್ಮ್.
ಹೌದು, ಪ್ರೇಮ್ ಎಲ್ಲಿ?
ಅಂಜನಾ, ಓ ಹಲೋ ಮೀರಾ,
ಎಲ್ಲಿಗೆ ಹೊರಟೆ?
ನಾನು ಅರ್ಜೆಂಟ್ ಸ್ಟುಡಿಯೋಗೆ ಹೋಗಬೇಕು, ಒಂದು ಮುಖ್ಯವಾದ ಡಬ್ಬಿಂಗ್ ಇದೆ, ಅನುಮತಿ ನೀವು ನೀಡಬೇಕು.
ಹ್ಮ್ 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 ಅದಕ್ಕೇನಂತೆ, ನೋ ಪ್ರಾಬ್ಲಮ್. ನಾನು ಅಂಜನಾ ನೋಡಕ್ ಬಂದೆ.
ಓಹೋ,
ನೀನ್ ಡಾನ್ಸ್ ಕ್ಲಾಸ್ ಎಲ್ಲ ಹೇಗ್ ನಡೀತಿದೆ?
It's going quite well.
South ಇಂಡಿಯಾದಲ್ಲಿ ಯಾವ ಪ್ರೋಗ್ರಾಮ್ ನಡೆದ್ರೂ ಸರಿ, ಮೀರಾ ಪ್ರೋಗ್ರಾಮ್ ಅಲ್ಲಿ ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ.
ಹ್ಮ್, ಚಾನೆಲ್ಗೆಲ್ಲ ಕೊರಿಯೋಗ್ರಾಫ್ ಮಾಡ್ತಿದ್ಯೇನೆ?
ಹಾ, ಮಾಡ್ತಾ ಇದ್ದೀನಿ.
ಒಳ್ಳೆ ಸಂಪಾದನೆ ಅಲ್ವಾ?
ಕಣ್ಣು ಹಾಕ್ಬಿಡ್ವೋ.
ಹ್ಮ್.
ಸರಿ, ನೀವು ಮಾತಾಡ್ತಾರೆ, ನಾವು ಹೊರಡ್ತೀನಿ.
ನಿಜವಾಗ್ಲೂ ಹೊರಡ್ತಿದ್ಯಾ?
ಇವ್ರು ಯಾವಾಗ್ಲೂ ಹೀಗೇನೆ, ಯಾರಾದ್ರೂ ಗೆಸ್ಟ್ ಬಂದ್ರೆ ಸಾಕು ದಿಢೀರಂತ ಬ್ಯುಸಿ ಆಗ್ಬಿಡ್ತಾರೆ.
ಇಲ್ಲಿ ನೋಡಿ, ನೀವಿಬ್ರು ಹೆಂಗಸರು ಸೇರ್ಕೊಂಡು ಊರ್ ಕತೆ ಮನೆ ಕತೆ ಅಂತ ಮಾತಾಡಿ ಯಾವ್ದಾದ್ರು ಕುಟುಂಬನ ಕೆಡ್ಸೋದಕ್ಕೆ ಪ್ಲಾನ್ ಮಾಡೋ ಅಷ್ಟ್ರಲ್ಲಿ ನಾನು ಬಂದ್ಬಿಡ್ತೀನಿ, ಓಕೆನಾ?
ಹ್ಮ್, ಸರಿ ಸರಿ.
ಹ್ಮ್.
ಏನೇ ಇದು, ನಿನ್ ಫೋಟೋಸ್ಗಿಂತ ಇಲ್ಲಿ ಮಮ್ಮೂಟಿ ಫೋಟೋಸೇ ಜಾಸ್ತಿ ಇದೆಯಲ್ಲ
ಅಯ್ಯೋ, ಆ ಕಥೆ ಯಾಕೆ ಕೇಳ್ತ್ಯಾ? ಇವ್ರಿಗ್ ಮಮ್ಮೂಟಿ ಅಂದ್ರೆ ಅಷ್ಟು ಇಷ್ಟ, ತುಂಬಾ ದೊಡ್ಡ ಫ್ಯಾನ್ ಕಣೆ.
ನಿನಗೆ?
ನನಗ್ ಯಾವತ್ತಿದ್ರು ಅಣ್ಣವ್ರೆ ಕಣೆ.
ಹ್ಮ್,
ಇವ್ರಿಗೆ ಮೂವಿಲಿ ಆಕ್ಟ್ ಮಾಡಕ್ ಚಾನ್ಸ್ ಕೊಡಿಸ್ತೀನಿ ಅಂತ ಮಮ್ಮೂಟಿನೇ ಹೇಳಿದಾರ್ ಕಣೆ.
ಹಾಗಾದ್ರೆ ಆಕ್ಟ್ ಮಾಡೋ ಆಸೆನೂ ಇದೆಯಾ?
ಅದ್ ಮೊದ್ಲಿಂದಾನೂ ಇತ್ತಲ್ವಾ, ಆಕ್ಟಿಂಗ್ ಮಾಡೋದಕ್ಕೆ ಚಾನ್ಸ್ ಹುಡ್ಕಿ ಹುಡ್ಕಿ ಒಂದ್ ಎರಡ್ ಮೂರ್ ವರ್ಷ ವೇಸ್ಟ್ ಮಾಡ್ಬಿಟ್ರು. ಅದಾದ್ಮೇಲೆ ಕಥೆ ಬರೀತೀನಿ ಅಂತ ಹೋದ್ರು. ಅದಾದ್ಮೇಲೆ ನಮ್ ಜೊತೆ ಪಿ ಜಿಲ್ ಸೇರಿದ್ದು.
ಅದ್ರಿಂದಾನೇ ನಿಂಗೊಬ್ಬೊಳ್ಳೆ ಹಸ್ಬೆಂಡ್ ಸಿಗ್ತಾ ಅಲ್ವಾ?
ಹ್ಮ್. ಸರಿ, ನಿನ್ ಫ್ಯಾಮಿಲಿ ಪ್ರಾಬ್ಲಮ್ ಎಲ್ಲ ಏನಾಯ್ತು?
ಓ ಅದಾ, ನಾವಿಬ್ರು ಡಿವೋರ್ಸ್ ತಗೊಂಡ್ವಿ.
ನಂಬೋಕೆ ಆಗ್ತಿಲ್ಲ ಕಣೆ.
ಮದ್ವೆ ಆದ್ಮೇಲೇನೆ ಗಂಡಸ್ರದು ನಿಜವಾದ ಮುಖ ಗೊತ್ತಾಗೋದು.
ಹಾಗಾದ್ರೆ ನಿನ್ ಮಗು?
ಹ, ಅದು ಅವನ್ ಮಗು, ನನಗ್ ಬೇಡ ಅಂತ ಹೇಳ್ದೆ.
ಹಾಗಾದ್ರೆ ನೀನ್ ಒಬ್ಳೇ ಇರ್ತೀಯಾ?
ನಾನಂತ ದಡ್ಡಿ ಏನಲ್ಲ. ನಾನು ಅವನ್ಗಿಂತ ಶ್ರೀಮಂತ ಹುಡುಗನ್ ಮದ್ವೆ ಆಗಿ ಅವನ್ ಮುಂದೆನೇ ಬಾಳಿ ತೋರಿಸ್ತೀನಿ.
ಈ ಜನ್ರೇಷನಲ್ಲಿ ಪ್ರಾಬ್ಲಮ್ಸ್ ಇಲ್ದಿರೋ ಮನೆನೇ ಇಲ್ಲ, ಅರ್ಥ ಮಾಡ್ಕೋ.
ಆ ವಿಷಯದಲ್ಲಿ ನಿನ್ ಫ್ಯಾಮಿಲಿ ತುಂಬಾ ಲಕ್ಕಿ ಫ್ಯಾಮಿಲಿ.
ಹ್ಮ್.
ಲೈ, ಆವತ್ತು ಕೂಡ ಕೋಚಿಂಗ್ ಕೊಡ್ಬೇಕಾದ್ರೆ ನೀನೊಬ್ಬಳು ಅಲ್ಲೂ ಪಟಾಯಿಸ್ಬಿಟ್ಟೆ.
ಹಾ ಹಾ, ನಾ ಆಮೇಲೆ ಫೋನ್ ಮಾಡ್ತೀನಿ.
ನಾನು ಹೇಳಿದ್ ಕರೆಕ್ಟ್ ತಾನೇ?
ಹಾ.
ನನಗೆ ಗೊತ್ತು ಕಣ ನಿನಗೆಲ್ಲ ಮಾಡ್ತೀಯ ಅಂತ.
ಅಂಜನಾ ತಾನೇ ಅದು? ಹಾಯ್ ಅಂಜನಾ.
Hi Sinju, what a surprise!
ಹಾಂ.
ಯಾವಾಗ ನಮ್ಮೂರಿಗೆ ಬಂದೆ? ನೀನ್ ನೀನ್ ಚೂರು ಬದ್ಲಾಗಿಲ್ಲ.
ಆದ್ರೆ ನೀನ್ ತುಂಬಾ ಬದಲಾಗ್ಬಿಟ್ಟಿದ್ಯಾ. ಮದುವೆ ಆದ್ಮೇಲೆ ನಿನ್ನ ನೀನ್ ಮೇಂಟೈನೇ ಮಾಡ್ಕೊಂಡಿಲ್ಲ ಅನ್ಸುತ್ತೆ. ನಿನ್ ಮುಖದಲ್ಲಿದ್ದ ಗ್ಲಾಮರೇ ಕಾಣಿಸ್ತಾ ಇಲ್ಲ.
ಹ್ಮ್, ನೀನ್ ಇನ್ನೂ ಬೇರೆಯವ್ರನ್ನ ರೇಗ್ಸೋದನ್ನ ಇನ್ನೂ ಬಿಟ್ಟಿಲ್ವಾ?
ನಿನ್ ಹಳೆ ಫೋನ್ ಇನ್ನೂ ನೀನ್ ಚೇಂಜ್ ಮಾಡಿಲ್ವಾ? ಏನು ಚೇಂಜಸ್ಸೇ ಕಾಣಿಸ್ತಿಲ್ಲಪ್ಪ.
ಹಲೋ ಹೇಳಿ, ನಾನು ನಿಮಗ್ ಫೋನ್ ಮಾಡ್ಬೇಕು ಅಂತಿದ್ದೆ. ನನ್ ಪಕ್ಕದಲ್ಲಿ ಒಬ್ರು ಗೆಸ್ಟ್ ಇದ್ದಾರೆ, ನಮ್ ಹಳೆ ಫ್ರೆಂಡ್ ಸಿಂಜು.
ಹೌದಾ, ಇಲ್ಲಿಗೆ ಬಂದಿದ್ದಾನ? ಅವನ ಹತ್ರ ಕೊಡು.
ಹಾ ಹಾ ಕೊಡ್ತೀನಿ ರೀ.
ಹಾ,
ಹಲೋ,
ಹಲೋ, ನಮ್ಮ ಫ್ಲಾಟ್ಗೂ ಬಂದ್ಬಿಟ್ಟು ಹೋಗಪ್ಪ.
ಅದಲ್ಲೇನು ಹೇಳಬೇಕಾಗಿಲ್ಲ, ನಾನು ಖಂಡಿತವಾಗ್ಲೂ ಬರ್ತೀನಿ.
Okay, bye.
ಹಾಂ ಹಾಂ ಸರಿ, ಓಕೆ ಬಾಯ್.
ಹ್ಮ್.
ಅವನೇನು ಹೇಳ್ತಿದ್ದಾನೆ ಗೊತ್ತಾ? ಮನೆಯಲ್ಲಿ ಒಳ್ಳೆ ಊಟ ರೆಡಿ ಮಾಡಿ ಇಟ್ಟಿದ್ದೀನಿ, ನೀನು ಬಂದು ಅದನ್ನೆಲ್ಲ ತಿಂದು ಖಾಲಿ ಮಾಡಿನೇ ಹೋಗ್ಬೇಕು ಅಂತ ಹೇಳ್ತಿದ್ದಾನೆ. ತುಂಬ ದಿನಗಳ ನಂತರ ಒಂದೊಳ್ಳೆ ರುಚಿ ರುಚಿಯಾದ ಊಟ ನಿಮ್ಮನೆಯಲ್ಲೇ ಮಾಡ್ದಂಗಾಯ್ತು. Thanks Anjana.
ಹಾಗಾದ್ರೆ ನಿನ್ ಹೆಂಡತಿ ಏನೋ ಮಾಡ್ಕೊಡಲ್ವಾ?
ಹ್ಮ್, ಮಾಡ್ತಾಳೆ. ಅವಳು ಮಾಡಿದ ಅಡುಗೆನ ನಾನು ತಿಂದಾದ್ಮೇಲೆ ಬೇದಿ ಆಗೋ ಮಾತ್ರೆಗಳನ್ನ ನಾನು ಇದುವರೆಗೂ ಮೆಡಿಕಲ್ ಶಾಪ್ ಹೋಗಿ ತಂದೇ ಇಲ್ಲ ನೋಡು. ಅಷ್ಟೊಂದು ಚೆನ್ನಾಗಿ ಮಾಡ್ತಾಳೆ ಅವಳು. ಹಾಂ,
ಹ್ಮ್, ನಿನ್ನಂಥವನ್ ಜೊತೆ ಬಾಳ್ಬೇಕು ಅಂದ್ರೆ ಅವಳನ್ನ ಪ್ರಶಂಸೆ ಮಾಡ್ಲೇಬೇಕು. ಪಾಪ ಅವಳು.
ನೀನು ಏನೇ ಹೇಳು, ನೀನ್ ಮಾಡಿರೋ ಅಡುಗೆ ಮಾತ್ರ ನಿಜವಾಗ್ಲೂ ಸೂಪರ್ ಆಗಿದೆ.
Thanks.